ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಆಕಾಶ್ ಕಿಚನ್ಗೆ ಸ್ವಾಗತ ನಿಮಗೆಲ್ರಿಗೂ. ಇವತ್ತು ನಾನು ಜಾಕ್ ಫ್ರೂಟ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ತಗೊಂಡಿದ್ದೀನಿ ನೋಡಿ, ಹಲಸಿನಕಾಯಿ ಕಟ್ ಮಾಡಿದ್ನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗ್ದು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೆ ನಾನು. ಕೊತ್ತಂಬರಿ, ಪುದೀನ, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ. ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, 3 ಟೊಮೊಟೊ, ಒಂದು 4 ಮೆಣಸಿನ್ಕಾಯಿ ಅದನ್ನು ಸೇರಿಸ್ಕೊತೀನಿ. ಒಂದು 2 ಸ್ಪೂನಷ್ಟು ಮೊಸರು ಸೇರಿಸ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ 1 ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನ್ ಖಾರ. ನಿಮ್ಮ ಖಾರ ನೋಡಿ ಸೇರಿಸ್ಕೊಳ್ಳಿ, ಖಾರ ಎಷ್ಟು ಬೇಕಂತ. 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕಸೂರಿ ಮೇಥಿ ಸ್ವಲ್ಪ, ಎಣ್ಣೆ, ಸ್ಪ್ರೈಡ್ ಆನಿಯನ್ನು, ಇಷ್ಟೂ ಒಂದು ಅರ್ಧ ನಿಂಬೆಹಣ್ಣು ಸೇರಿಸ್ಕೊತಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ. ನಾವು ಚಿಕನಲ್ಲಿ ಯಾವ ರೀತಿ ಮಾಡ್ತೀವೋ ಜಾಕ್ ಫ್ರೂಟ್ಸಲ್ಲೂ ಅದೇ ರೀತಿ ಮಾಡೋದು. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ, ಖಂಡಿತ ಚಿಕನ್ ಮಟನ್ಗಿಂತಲೂ ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ನೋಡಿ, ಇದು ಈ ಥರ ಮ್ಯಾರಿನೇಟ್ ಮಾಡಿ ನಾನೊಂದು ಹಾಫ್ ಆನ್ ಅವರ್ ಬಿಡ್ತೀನಿ ನೆನೆಯೋಕ್ಕೆ. ಬಾಸುಮತಿ ರೈಸ್ ತಗೊಂಡಿದ್ದೀನಿ. ಇದು ಅಳತೆಲಿ ಈ ಗ್ಲಾಸಲ್ಲಿ 2 ಗ್ಲಾಸ್ ರೈಸ್ ತಗೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ನೆನ್ಸೋಕ್ಕಿಡ್ತೀನಿ. ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಹಾಫ್ ಆನ್ ಅವರ್ ಆಗಿದೆ. ನಾನು ಇವಾಗ ಸ್ಟವ್ ಹಚ್ಚಿ ಇದನ್ನು ಇದ್ರ ಮೇಲೆ ಇಟ್ಕೊತೀನಿ. ಪಾತ್ರೆ ಇಡಬೇಕಾದ್ರೆ ಸ್ವಲ್ಪ ತಳ ದಪ್ಪ ಇರುತ್ತೆ ತಗೊಳ್ಳಿ. ಇದು ಒಂದು ಕುದಿ ಬರಲಿ ಸಾಕು. ಈ ಸ್ಟವ್ ಹಚ್ಚಿ ನಾನು ಲಿಡ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಈ ಸೈಡಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸ್ಪೈಸಸ್ ಹಾಕೊತ ಇದ್ದೀನಿ. ರೈಸ್ಗೆ ಈಗಲೇ ಸರಿಯಾಗುವಷ್ಟು ಉಪ್ಪು ಸೇರಿಸ್ಕೊಳ್ಳಿ, ತುಪ್ಪ, ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕೊತ ಇದ್ದೀನಿ. ಇದು ಚೆನ್ನಾಗಿ ಬರಲಿ, ಲಿಡ್ ಕ್ಲೋಸ್ ಮಾಡ್ತೀನಿ ನಾನು. ಇವಾಗ ಕುದೀತಾ ಇದೆ, ಇದು ಬೆಂದಿದೆ ಅಂತ. ಇವಾಗ ಉಪ್ಪು ಖಾರ ನೋಡ್ಕೊಳ್ಳಿ, ನೀವು ಒಂದು ಸಲ ನೋಡ್ಕೊಂಡು ಬೇಕಂದರೆ ಹೀಗೆ ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ನೀರು ಮಳ್ತಾ ಇದೆ. ಇವಾಗ ನೆನೆಸಿಟ್ಕೊಂಡಿದ್ನಲ್ಲ ಬಾಸುಮತಿ ರೈಸು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಫುಲ್ಲು ಬೇಯಬೇಕಂತ ಏನಿಲ್ಲ, ಒಂದು 70% ಬೆಂದರೆ ಸಾಕು. ನೋಡಿ, ಇದು ಒಂದು 70% ಬೆಂದಿದೆ. ಈಗ ನಾನು ಇದನ್ನು ರೈಸ್ ತಕ್ಕೊತೀನಿ. ನೋಡಿ, ನಾನು ಇದನ್ನು ಇವಾಗ ಇದು ರೈಸ್ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಮೇಲೆ ಸ್ಪ್ರಿಂಗ್ ಆನಿಯನ್ ಹಾಕ್ತಾಯಿದ್ದೀನಿ. ಫ್ರೈಡ್ ಆನಿಯನ್ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ, ತುಪ್ಪ. ನಿಮಗೆ ಬೇಕಂದರೆ, ನೀವು ಫುಡ್ ಕಲರ್ ಬೇಕಂದರೆ ನೀವು ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಫುಡ್ ಕಲರ್ ಹಾಕ್ತಾಯಿಲ್ಲ. ನೋಡಿ, ಒಂದು 10 ಮಿನಿಟ್ಸು ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಸಿಮ್ಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ. ಇದು ಒಂದು 10 ಮಿನಿಟ್ಸ್ ಹೋಗಲಿ. ಒಂದು 10 ಮಿನಿಟ್ಸ್ ಬಿಟ್ಟಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.